ಕಮಿಷನರ್ ಈ ಭಾರತ ದೇಶದ ಮೌಂಟ್ ಬ್ಯಾಟನ್ ಅಂತ ಇದ್ರು, ಬ್ರಿಟಿಷ್ ರಾಯಭಾರಿ. ಅವರ ಸ್ವತಂತ್ರ ಕೊಡೋಕ್ ಮೊದಲು, ಸ್ವತಂತ್ರ ಕೊಟ್ಟ ಮೇಲೆ ನಿಮ್ಮ ದೇಶ ಯಾವ ಮಾರ್ಗಸೂಚಿಗಳಲ್ಲಿ ಹೋಗ್ಬೇಕಾಗ್ತದೆ ಅಂತ ಹೇಳಿ ನೆಹರು ಅವರನ್ನ, ಗಾಂಧಿಯವರನ್ನ ಎಲ್ಲ ಕರೆಸಿ ಮಾತಾಡ್ತಾರೆ. ನಿಮಗೊಂದು ಪೀಠಿಕೆ ಬೇಕಲ್ಲಪ್ಪ, ನೀವು ನಡಿಬೇಕಾದ್ರೆ ಒಂದು ಸಂವಿಧಾನ ಬೇಕಲ್ಲ, ಅದೊಂದು ರಚನೆ ಮಾಡ್ಬೇಕಲ್ಲ ಅಂತ. ಅವಾಗ ಯೋಚನೆ ಮಾಡ್ತಾರೆ, ಯಾರು ಸಂವಿಧಾನವನ್ನು ಬರೀತಕ್ಕಂಥವ್ರು ಅಂದಾಗ ಅವ್ರ ತಲೆಯಲ್ಲಿ ಹೊಳೆಯೋದು ಅಂಬೇಡ್ಕರ್. ಆದರೂ ಕೂಡ ನೆಹರು ಅವರು, ಗಾಂಧಿಯವರು ಏನ್ ಮಾಡ್ತಾರೆ, ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ನಮಗೆ ಸಂವಿಧಾನವನ್ನ ಬರೆದು ಕೊಡಿ ಅಂತ ಹೇಳಿದ್ರೆ, ಒಬ್ಬ ಹೇಳ್ತಾರೆ, ನಿಮ್ಮ ಭಾರತ ದೇಶ ಬಹಳ ದೊಡ್ಡದಾಗಿದೆ, ಭೂಪಟ ಬಹಳ ಬಹಳ ದೊಡ್ಡದಾಗಿದೆ, ನಾವು ಸುತ್ತಾಡೋ ಒಳಗೆ ಒಂದ್ 2 ವರ್ಷ 3 ವರ್ಷ ಆಗೋಗ್ಬಿಡ್ತದೆ, ನಾವು ಬರೆಯಕ್ಕಾಗೋದಿಲ್ಲ. ನಿಮ್ಮ ಭಾರತ ದೇಶದಲ್ಲೇ 45 ಡಿಗ್ರಿಗಳನ್ನ ಮಾಡ್ಕೊಂಡಿರ್ತಕ್ಕಂಥ, 36 ಡಾಕ್ಟರೇಟ್ ಪದವಿಗಳನ್ನ ಪಡ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರಲ್ಲ, ಅವರ ಕೈಯಲ್ಲಿ ಯಾಕಪ್ಪ ಬರ್ಸ್ಬಾರ್ದು ಅಂತ ಕೇಳ್ತಾರೆ. ಆಗ ಯರವಾಡ ಜೈಲಲ್ಲಿ ಗಾಂಧಿಯವರು ಇರ್ತಾರೆ. ಸರೋಜಿನಿ ನಾಯ್ಡು, ನೆಹರು ಅವರೆಲ್ಲ ಬಂದು, ಸ್ವಾಮಿ, ಎಲ್ಲೋದ್ರು ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ದಾರೆ, ನಮಗೆ ಅಂಬೇಡ್ಕರ್ ಬಿಟ್ರೆ ಬೇರೆ ವಿಧಿ ಇಲ್ಲ, ಅವ್ರ ಕೈಯೆಲ್ಲ ಬರ್ಸ್ಬೇಕಾಗ್ತದಂದ್ರೆ ಅಂಬೇಡ್ಕರ್ ಅವ್ರು ಏನ್ ಕೇಳ್ತಾರೆ ಅದು ಕೊಟ್ಬೇಡ, ಬರ್ಸ್ಬಿಡಿ ಅಂತ ಹೇಳ್ತಾರೆ ಗಾಂಧಿಯವರು. ಅಂಬೇಡ್ಕರ್ ಹತ್ರ ಹೋಗ್ತಾರೆ. ಅಂಬೇಡ್ಕರ್ಗೂ ಮನಸ್ಸಲ್ಲಿರುತ್ತೆ, ನನ್ನ ಜನಾಂಗಕ್ಕೆ ಏನಾದ್ರೂ ಮಾಡಬೇಕು ಈ ಸಂವಿಧಾನ ಬರ್ತಾರೆ ಅನ್ನೋ ಒಂದು ಆಲೋಚನೆ ಅವರಲ್ಲಿ ದೂರಾಲೋಚನೆ ಇರ್ತದೆ. ಏನು ಅಂತ ಕೇಳ್ತಾರೆ, ನನ್ನನ್ನ ಆರ್ಥಿಕ ಸಚಿವರನ್ನು ಮಾಡಿಬಿಡ್ತೀರಾ ಅಂತ ಕೇಳ್ತಾರೆ ಅಂಬೇಡ್ಕರ್. ಆಯ್ತು ಅಂತ ಒಪ್ಕೊಳ್ತಾರೆ. ನೋ ಕಂಡೀಷನ್, ನಾನು ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು ಈ ಭಾರತ ದೇಶಕ್ಕೆ, ಕಂಡೀಷನ್ ಏನಿಲ್ಲ, ನಾನು ಬರ್ಕೊಡ್ತೀನಿ. ರಚನಾ ಸಮಿತಿ ಆಗ್ತದೆ, ಆ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಇಡೀ ಅಖಂಡ ಭಾರತದಲ್ಲಿ 399 ಸದಸ್ಯರನ್ನು ಒಳಗೊಂಡಿರ್ತದೆ ಈ ಭಾರತ ದೇಶದ ಸಂವಿಧಾನದ ಸದಸ್ಯರು. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ವಿಭಾಗ ಆದಾಗ 299 ಜನ ಉಳ್ಕೊಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಂಗ್ಲಾದೇಶ ಕಡೆ ಹೊರಟೋಗ್ತದೆ ಸದಸ್ಯತ್ವದ ಕ್ಷೇತ್ರ. ಆ ಬಾಂಗ್ಲಾದೇಶದ ಸದಸ್ಯತ್ವ ಹೊರಟ ಮೇಲೆ ನಾನು ಈ ಭಾರತ ದೇಶಕ್ಕೆ ಹೆಂಗೆ ಸಂವಿಧಾನ ಬರೆಯಕ್ಕಾಗ್ತದೆ? ನಾನು ಆಗೋದಿಲ್ಲ, ನಾನು ಸದಸ್ಯನಾಗಿದ್ರೆ ಮಾತ್ರ ಸಾಧ್ಯ ಅಂತ ಅಂಬೇಡ್ಕರ್ ಅವರು ವಾದ ಮಾಡ್ತಾರೆ. ಅಲ್ಲಿ ಇರ್ತಕ್ಕಂಥ ಭಾರತ ದೇಶದಲ್ಲಿ ಒಬ್ಬರನ್ನ ರಾಜೀನಾಮೆ ಕೊಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯುನಾನಿಮಸ್ ಆಗಿ ಮಾಡ್ತಾರೆ.
ಜ್ಞಾನವಾಸ ಮಾಡಿದ ಮೇಲೆ ಅಲ್ಲಲ್ಲ ಹೋಗ್ತಾರೆ. ನಿಜಲಿಂಗಪ್ಪನವರು ನಾನು ನಾಮಿನೇಷನ್ ಹಾಕ್ತೀನ ಅಂತ ಶುರು ಆಗ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅವ್ರನ್ನ ಬೆದರಿಸ್ತಾರೆ. ನೀವೇನಾದ್ರೂ ಈ ರೀತಿ ನಾಮಿನೇಷನ್ ಹಾಕಿದ್ರೆ ಇನ್ನ ಪಕ್ಷದ ತೆಗಿಬೇಕಾಗ್ತದಂತ ನಿಜಲಿಂಗಪ್ಪನವರು ವಾರ್ನಿಂಗ್ ಮಾಡ್ತಾರೆ. ಅಂಬೇಡ್ಕರ್ ವಿಚಾರದಲ್ಲಿ ಸದಸ್ಯರಾಗ್ತಾರೆ. ಈ ಭಾರತ ದೇಶದ ಪ್ರಜಾಪ್ರಭುತ್ವದ ಸಂವಿಧಾನವನ್ನ 2 ವರ್ಷ 11 ತಿಂಗಳು 18 ದಿವಸ ಬರೆದಿರ್ತಕ್ಕಂಥದ್ದು. ಈ ಕರಡು ಸಮಿತಿಯಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಎಲ್ಲರೂ ಕೂಡ 7 ಜನ ಅದರ ಮುಖ್ಯಸ್ಥರಾಗ ಮಾಡ್ತಾರೆ. ಒಬ್ಬರು ರಾಜಕೀಯವಾಗಿ ಇದ್ರೆ ಇನ್ನೊಬ್ಬರು ನಾನು ಆರೋಗ್ಯವನ್ನಾಗಿಲ್ಲ, ಇನ್ನೊಬ್ಬರಿಲ್ಲ, ಮತ್ತೊಬ್ಬರಿಲ್ಲ ಅಂತ ಹೇಳಿ ಎಲ್ಲ ಅಂಬೇಡ್ಕರ್ ಮೇಲೆ ಹೊರೆ ಬಿದ್ದಾಗ ಅಂಬೇಡ್ಕರ್ ಅವರು ಒಬ್ಬರೇ ಇದನ್ನ ಜವಾಬ್ದಾರಿಯನ್ನು ಹೊತ್ತುಕೊಂಡು ಈಗಿನ ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಬಾಬು ಅವರ ಕೈಗೆ 1949 26ನೇ ತಾರೀಕು ಅರ್ಪಿಸ್ತಾರೆ ಸಂವಿಧಾನ. ಅದು ಜಾರಿ ಬರೋದು 1950 26ನೇ ತಾರೀಕು ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಜಾರಿ ಮಾಡಿದ ದಿನ. ಅದನ್ನು ಮುಂದಿಟ್ಕೊಂಡೇ 1952ರಲ್ಲಿ ಪ್ರಜಾಪ್ರಭುತ್ವದ ಎಲೆಕ್ಷನ್ಸ್ ಸ್ಟಾರ್ಟ್ ಆಗ್ತದೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ. ವಿಧಿವಶ ಆ ಪ್ರಜಾಪ್ರಭುತ್ವದ 52ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಸೋಲು ಅಂತ ಕಾಣ್ತದೆ. ನಾವು ಮಾಡಿದಂಥ ಕೆಲಸ ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಾಗ್ಲಿ, ನನಗೆ ಒಳ್ಳೇದಾಗ್ಲಿ ಅಂದ್ರೆ ಚಿಂತೆ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದೇ ಅವರು ರಾಜಕಾರಣವನ್ನ ತಿಳಿಸ್ತಾರೆ. ಆದರೂ ಕೂಡ ಬಿಡೋದಿಲ್ಲ. ಅವರ ರಾಜ್ಯಸಭಾ ಮೆಂಬರ್ನಾಗಿ ಬೇರೆಯವರೆಲ್ಲ ಆಯ್ಕೆ ಮಾಡ್ತಾರೆ ಮಹಾರಾಷ್ಟ್ರದಿಂದ ಅಂತ ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ SC STಗೆ ಮೀಸಲಾತಿಯನ್ನು ಕೊಡಲಿಲ್ಲ. 18% ನಮಗೆ ಕೊಟ್ಟರೆ 72ರ ಎರಡು ಭಾಗವನ್ನ ಎಲ್ಲ ವರ್ಗಗಳಿಗೂ ಹಂಚಿದ್ದಾರೆ. ಬೇಕಾದ ಒಂದು ಸಾರಿ ಸಂವಿಧಾನವನ್ನು ಇನ್ನೊಂದು ಸಾರಿ ನಾವು ಆಚರಣೆ ಮಾಡಬೇಕಾಗಿರೋದು ಅಂಬೇಡ್ಕರ್ ದಿನಾಚರಣೆ ಅಲ್ಲ, ಪ್ರಜಾಪ್ರಭುತ್ವದ ಸಂವಿಧಾನ ದಿನಾಚರಣೆಯನ್ನ ಎಲ್ಲ ಜಾತಿಗಳು ಎಲ್ಲ ಮತಗಳು ಆಚರಣೆ ಮಾಡುವಂತ ದಿನ ಇವತ್ತು. ನಾವು ಒಬ್ಬರಿಗೆ ಮೀಸಲಾತಿ ಕೊಟ್ಟಿಲ್ಲ ಅಂತ ಹೇಳ್ತಾ ಅವಕಾಶ ಮಾಡಿಕೊಳ್ಳುತ್ತ ಎಲ್ಲರಿಗೂ ಧನ್ಯವಾದ.